ಏ ನಿಮ್ಮ ಹೆಸರಿನ ಏನು ನಿನ್ನ ಹೆಸರು ಏನು ಅಭಿಷೇಕ ಅಮೋಗ ಅಮ್ಮ ಕೃಷ್ಣ ಸರ್ ಹ್ಞೂ ಕೃಷ್ಣ ಪಾಂಡಿಗೆ ಕೃಷ್ಣ ಪಾಂಡಿಗೆ ಏ ನಿಮ್ಮ ಹೆಸರು ಏನು ನಾಗರಾಜ್ ಸರ್ ಅವೆಲ್ಲ ಇಂಪೀರಿಯಲ್ ಬ್ಲೂದು ಬ್ರ್ಯಾಂಡ್ ಸರ್ ಇದು ಇಂಪೀರಿಯಲ್ ಬ್ಲೂ ಇಂಪೀರಿಯಲ್ ಬ್ಲೂ ಸರ್ ಮತ್ತು ಇದು ಬ್ಯಾಕ್ ಇದು ಫ್ರಂಟ್ ಸೈಡ್ ಸರ್ ಬಾಟಲ್ ಫ್ರಂಟ್ ಸೈಡ್ ಸಿಗ್ತಾರೆ ಸರ್ ಇದು ಇದು ಬ್ಯಾಕ್ ಸೈಡ್ ರೇಟ್ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮಾರಾಟ ಬಾರ್ ಪಾ ಒಂದು ಬಾಟಲ್ ಸೈಬ್ರಿಗೆ ಇಲ್ಲಿ ಇಲ್ಲಿ ಬಾಯ ಎತ್ ಬೈ ಎತ್ ಬಾ ಕೆರ ಬೈ ಇದು ಇದು ಒಂದು ನಿಮಿಷ ಒಂದು ನಿಮಿಷ ಇದು ಎತ್ತಿಲಿ ಈಗ ಈಗ ಮ್ಯಾಗ ಬೂಚ್ ಹಾಕಿದೀನಿ ಈಗ ಇದನ್ನ ಇದು ಬೂಚ್ ಅದು ಹಂಗೆ ಓಪನ್ ಮಾಡೋಕೆ ಓಪನ್ ಮಾಡಿ ಹಾಕಿಲ್ಲ ಸರ್ ಇದು ಇದು ಹಿಂಗೆ ಬಾಟಲು ಪ್ಯಾಕ್ ಮಾಡ್ತಾರೆ ಸರ್ ಈ ಬೂಚ್ ಹಾಕ್ತಾರೆ ಸರ್ ಈಗ ಹಾಕಿ ಹಾಕಿದ ಕ್ಯಾಂಪಲ್ ಇದು ಹಾಕಪ್ಪ ಆಯ್ಕೆ ಮಾಡೋದಲ್ಲ ಹಾಂ ಸರ್ ಅದನ್ನು ಲಾಕರ್ ಹಂಗೆ ಇಡ್ತಾರೆ ಸರ ಹಂಗೆ ಇಟ್ಟು ಸುತ್ಗೆ ತಗೊಂಡು ಹಂಗೆ ಬಡಿತಾರೆ ರೈಟ್ ಅದ್ರ ಸ್ಕೀ ಸರ್ ಇದು ಬಾಟಲ್ ಸರ್ ಇದು ಐ ಬಿ ವಿ ಸ್ಕೀದು ಇದ್ರೊಳಗೆ ಈ ಕಿಲ್ ಮಾಡ್ಯಾರ ಸರ್ ಈ ಸ್ಪಿರಿಟ್ ಸರ್ ಇದನ್ನ ಇದನ್ನ ಈಗ ಅವ ಪ್ಯಾಕ್ ಮಾಡ್ತಾನೆ ಸರ್ ಮಾಡು ಏಯ್ ಮಾಡು ಅದೊಂದು ಪ್ಯಾಕ್ ಮಾಡಿ ಸಾಯಬ್ರು ತೋರಿ ಸರ್ ಇದನ್ನು ಅದು ಬೂತ್ ಅಷ್ಟೇ ಹಾಕ್ಬೇಕನ ಅದನ್ನ ಟೋಟಲ್ ಟೈಟ್ ಬೀಯೋಂಗಿಲ್ಲನ ಅದನ್ನು ಸುಮ್ಮನೆ ಹಾಂ ಹಾಂ ಸರ್ ಅದನ್ನ ಸುತ್ತಿಗೆ ತಗೊಂಡು ಲಾಕರ್ ಏನು ಇರ್ತೈತ್ರಿ ಸರ ಅದನ್ನು ಹಂಗೆ ಬಡಿತಾರೆ ಸರ್ ಅದು

দেয় তুমি মন তার টাইম রড লস হবে জানাল বড় করে এটা করতে ಈ ದಿನ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟ್ರುಕೊಂಡ ಎಲ್ಲಿ ದಿವಸ ಶಿಂದಗಿ ತಾಲೂಕು ಬಿಜಾಪುರ ಜಿಲ್ಲಾ ಶಿಂದಿ ತಾಲೂಕಿನ ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ ನಕಲಿ ಮದ್ಯ ತಯಾರಿಕೆ ಕಂಡು ಬಿದ್ದರಿಂದ ದಾಳಿ ಮಾಡಿ ಅರವತ್ತೈದು ರಟ್ಟಿನ ಬೆಟ್ಟಿಗೆಗಳು ಸುಮಾರು ಒಂದು ಅಂತೇಳಿ ಐದುನೂರು ಲೀಟ್ರ್ ಐದುನೂರು ಅಷ್ಟು ಸುಮಾರು ಒಂದು ಮೂರು ಸಾವಿರ ಬಾಟ್ಲ್ ಒನ್ ಏಯ್ಟಿ ಎಮ್ ಎಲ್ಲ ಮ್ಯಾಕ್ಡೊನಲ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡಿಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರು ಅಲ್ಕೋಮೀಟ್ರು ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರುವಂಥದ್ದು ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಇದೆಲ್ಲವೂ ಲ್ಯಾಂಡ್ ಆಗಿ ಆರು ಜನ ಆರಂಭ ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವರ ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಐ ಬಿ ಸಬ್ ಡಿವಿಷನ್ ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ್ ಹೂಗಾರ ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಇದನ್ನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇದೆಲ್ಲ ಹೊರ್ತಾಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲೇಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕನ್ನೋದು ನಮ್ಮ ಉದ್ದೇಶ